ಉತ್ತರಕನ್ನಡ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕ್ ಆಗಿರುವ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಬ್ಯಾಂಕ್ನ ಅಧ್ಯಕ್ಷ ಸ್ಥಾನಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮತ್ತು ಶಾಸಕ ಶಿವರಾಮ್ ಹೆಬ್ಬಾರ್ ನೇರವಾಗಿ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದರಿಂದ ಕಾವು ಜೋರಾಗಿದೆ. ಈ ಹಿಂದೆ ದೋಸ್ತಿಗಳಾಗಿದ್ದವರೇ ಗೆಲುವಿಗಾಗಿ ತೊಡೆತಟ್ಟಿ ನಿಂತಿದ್ದು ಕದನ ಕಣ ರಂಗೇರಿದೆ.
ಶಾಸಕ ಸ್ಥಾನದ ಎಲೆಕ್ಷನ್ ಅಲ್ಲದಿದ್ದರೂ ಅಷ್ಟೇ ಮಹತ್ವ ಪಡೆದಿರುವ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಜಿಲ್ಲೆಯ ರಾಜಕಾರಣಿಗಳಿಗೆ ಇದು ಪ್ರತಿಷ್ಠೆಯ ಕಣವಾಗಿದೆ. ಜಿಲ್ಲೆಯಲ್ಲಿ ತಮ್ಮ ಪ್ರಭಾವ ಹಿಡಿತ ಎಷ್ಟಿದೆ ಅನ್ನುವುದರ ಸಾಮರ್ಥ್ಯ ಪ್ರದರ್ಶನಕ್ಕೆ ಚುನಾವಣೆ ಕಣ ವೇದಿಕೆಯಾಗಿದೆ. ಈ ಎರಡು ಬಣಗಳ ನಡುವಿನ ಪೈಪೋಟಿಗೆ ಅಖಾಡ ಸಿದ್ಧವಾಗಿದೆ. ಯಾರ ಮತ ಯಾವ ಬಣಕ್ಕೆ ಎನ್ನುವ ಲೆಕ್ಕಾಚಾರಗಳು ಜೋರಾಗತೊಡಗಿವೆ. ಒಂದು ಕಾಲದಲ್ಲಿ ದೋಸ್ತಿಗಳಾಗಿದ್ದ ಸಚಿವ ಮಂಕಾಳು ವೈದ್ಯ ಹಾಗೂ ಶಾಸಕ ಶಿವರಾಮ್ ಹೆಬ್ಬಾರ್ ಈ ಚುನಾವಣೆಯಲ್ಲಿ ನೇರವಾಗಿ ಪೈಪೋಟಿಗೆ ಇಳಿದಿದ್ದಾರೆ. ತೊಡೆತಟ್ಟಿ ಸಮರ ಸಾರಿದ್ದಾರೆ. ಹೀಗಾಗಿ ಎರಡು ಬಣಗಳ ಮಧ್ಯೆ ಟಫ್ ಫೈಟ್ ಏರ್ಪಟ್ಟಿದೆ. ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿದೆ. ಹಾಗಾದರೆ ಹುರಿಯಾಳುಗಳ ಸಪೋರ್ಟ್ ಯಾವ ಬಣಕ್ಕೆ? ಮತದಾರರನ್ನ ತಮ್ಮ ಕಡೆ ಒಲಿಸಿಕೊಳ್ಳಲು ಘಟಾನುಘಟಿಗಳು ಮಾಸ್ಟರ್ ಪ್ಲಾನ್ ರೂಪಿಸಿದ್ದಾರೆ. ಬಿಜೆಪಿಯಿಂದ ಉಚ್ಚಾಟಿತರಾಗಿರುವ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರನ್ನು ಸೋಲಿಸಲು ಬಿಜೆಪಿ ಬೆಂಬಲಿತರು ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಜೊತೆ ಕೈ ಜೋಡಿಸಿದ್ದಾರೆ. ಇನ್ನು ಕಳೆದ ಬಾರಿ ಹೆಬ್ಬಾರ್ ಜೊತೆಯಲ್ಲಿ ಗುರುತಿಸಿಕೊಂಡಿದ್ದ ಸಹಕಾರ ಭಾರತಿ ಈ ಬಾರಿ ಅವರ ವಿರುದ್ಧವಿದ್ದು ಸಚಿವ ವೈದ್ಯ ಜೊತೆ ನಿಂತಿದ್ದಾರೆ. ಸದ್ಯದ ವಿಶ್ಲೇಷಣೆಯ ಪ್ರಕಾರ ಫ್ಯಾಕ್ಸ್ ಅಂದರೆ ಕೃಷಿ ಪತ್ತಿನ ಕ್ಷೇತ್ರದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಮೇಲುಗೈ ಸಾಧಿಸಿದಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಉಳಿದಂತೆ ವಿವಿಧ ಪ್ರತಿನಿಧಿಗಳ ಕ್ಷೇತ್ರದಲ್ಲಿ ಸಚಿವ ವೈದ್ಯರ ತಂಡದ ಶಕ್ತಿ ಹೆಚ್ಚಿದ್ದಂತೆ ಕಂಡುಬಂದಿದೆ. ಹದಿನಾರು ಸ್ಥಾನಗಳ ಪೈಕಿ ಹತ್ತಕ್ಕೂ ಅಧಿಕ ಸ್ಥಾನವು ಐವತ್ತು ಐವತ್ತು ಅನುಪಾತದಲ್ಲಿದ್ದು ಮತದಾರರನ್ನ ಓಲೈಸಲು ಯಾರು ಸಕ್ಸಸ್ ಆಗ್ತಾರೆ ಎಂಬುದೇ ಸದ್ಯದ ಕುತೂಹಲ. ಕೆಡಿಸಿಸಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸ್ವೀಕೃತಗೊಂಡಿದ್ದ ನಲವತ್ನಾಲ್ಕು ನಾಮಪತ್ರಗಳ ಪೈಕಿ ಹನ್ನೊಂದು ಅಭ್ಯರ್ಥಿಗಳು ನಾಮಪತ್ರ ಹಿಂಪಡೆದಿದ್ದಾರೆ. ಇದರಿಂದ ಮೂವತ್ಮೂರು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದಾರೆ. ಆದರೆ ಹೆಬ್ಬಾರ್ ಬಣದಿಂದ ಭಟ್ಕಳ ಕ್ಷೇತ್ರದಲ್ಲಿ ಯಾರೂ ಸ್ಪರ್ಧಿಸದ ಕಾರಣ ಸಚಿವ ವೈದ್ಯ ಹಾಗೂ ವೈದ್ಯ ಬಣದ ವಿಕೆ ವಿಶಾಲ್ ಹೊನ್ನಾವರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಹೆಬ್ಬಾರ್ ಬಣದ ಬೀರಣ್ಣ ಬೊಮ್ಮಯ್ಯ ನಾಯಕ್ ಅಂಕೋಲಾದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಕೆಡಿಸಿಸಿ ಬ್ಯಾಂಕಿನ ಒಟ್ಟು ಹದಿನಾರು ನಿರ್ದೇಶಕ ಸ್ಥಾನಗಳಲ್ಲಿ ಹನ್ನೊಂದು ತಾಲೂಕಿನ ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಪ್ರತಿನಿಧಿಗಳಿದ್ದರೆ ಐದು ವಿವಿಧ ಕ್ಷೇತ್ರಗಳ ಪ್ರತಿನಿಧಿಗಳಿದ್ದಾರೆ. ಇದರಲ್ಲಿ ಹೆಬ್ಬಾರ್ ಟೀಮ್ ಹದಿನೈದು ಸ್ಥಾನಕ್ಕೆ ಸ್ಪರ್ಧೆ ನಡೆಸುತ್ತಿದ್ದು, ಇನ್ನು ಸಚಿವ ವೈದ್ಯ ಬಣದಿಂದ ಹದಿಮೂರು ಅಭ್ಯರ್ಥಿಗಳು ಸೆಣಸಲಿದ್ದಾರೆ. ಈಗಾಗಲೇ ಮೂರು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಗೆದ್ದಿರುವುದರಿಂದ ಹನ್ನೆರಡು ಸ್ಥಾನಗಳಿಗೆ ಮೂವತ್ತು ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ. ಅಂದಹಾಗೆ ಸಿರಸಿ ಪ್ಯಾಕ್ಸ್ನಲ್ಲಿ ಇಪ್ಪತ್ತೇಳು ಮತಗಳು, ಅನರ್ಹ ಒಂದು, ಸಿದ್ದಾಪುರ ಇಪ್ಪತ್ಮೂರು, ಅನರ್ಹ ಒಂದು, ಯಲ್ಲಾಪುರ ಹದಿನೈದು, ಅನರ್ಹ ಒಂದು, ಮುಂಡಗೋಡ್ನಲ್ಲಿ ಹದಿಮೂರು, ಹಳಿಯಾಳದಲ್ಲಿ ಹದಿಮೂರು, ಜೋಯ್ಡಾದಲ್ಲಿ ಒಂಬತ್ತು, ಅನರ್ಹ ಎರಡು, ಕುಮಟಾದಲ್ಲಿ ಹದಿನಾರು, ಹೊನ್ನಾವರ ಹತ್ತೊಂಬತ್ತು, ಅನರ್ಹ ಎರಡು, ಅಂಕೋಲ ಹದಿನಾಲ್ಕು, ಭಟ್ಕಳ ಏಳು, ಕಾರವಾರ ಒಂಬತ್ತು, ಅನರ್ಹ ನಾಲ್ಕು, ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಹನ್ನೊಂದು, ಗ್ರಾಹಕರ ಸಂಸ್ಕರಣಾ ಮತ್ತು ಸಹಕಾರ ಸಂಸ್ಕರಣಾ ಕ್ಷೇತ್ರದಲ್ಲಿ ಇಪ್ಪತ್ತೊಂದು, ಅನರ್ಹ ಹದಿನಾರು, ಔದ್ಯೋಗಿಕ ಇಪ್ಪತ್ತೆರಡು, ಅನರ್ಹ ಏಳು, ಸೌಹಾರ್ದ ಮತ್ತು ಅರ್ಬನ್ ಎರಡ್ನೂರ ಹನ್ನೊಂದು, ಅನರ್ಹ ಅರವತ್ತೆರಡು, ಹಾಲು ಒಕ್ಕೂಟ ಎರಡ್ನೂರ ಮೂರು, ಅನರ್ಹ ಮೂವತ್ಮೂರು ಮತಗಳಿವೆ. ಯಲ್ಲಾಪುರ ಮತ್ತು ಮುಂಡಗೋಡಿನಲ್ಲಿ ಹೆಬ್ಬಾರ್ ಅಭ್ಯರ್ಥಿಗಳು ಗೆಲ್ಲುವ ಸಾಧ್ಯತೆ ಇದ್ದು, ಹಳಿಯಾಳದಲ್ಲಿ ಎಸ್ಎಲ್ ಘೋಟ್ನೇಕರ್ ನಿಲುವು ನಿಶ್ಚಿತವಾಗಿದೆ. ಇನ್ನುಳಿದ ಹತ್ತು ಕ್ಷೇತ್ರಗಳಲ್ಲಿ ನೇರ ಹಣಾಹಣಿ ಇದ್ದು, ಅಲ್ಲಿ ಕೆಡಿಸಿಸಿ ಚುಕ್ಕಾಣಿ ಹಿಡಿಯುವವರ ಭವಿಷ್ಯ ನಿರ್ಧಾರವಾಗಲಿದೆ.
ಇನ್ನು ರಾಜಕೀಯ ದೃಷ್ಟಿಯಿಂದ ನೋಡುವುದಾದರೆ ಬಿಜೆಪಿಯಿಂದ ಕಾಂಗ್ರೆಸ್ ಸೇರಲು ಹೆಜ್ಜೆ ಇಡುತ್ತಿರುವ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ಗೆ ಬರುವುದು ಮಂಕಾಳು ವೈದ್ಯ ಸೇರಿದಂತೆ ಶಾಸಕರಾದ ಆರ್ ವಿ ದೇಶಪಾಂಡೆ, ಭೀಮಣ್ಣ ನಾಯ್ಕ್ ಅವರಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಕ್ಷೇತ್ರದಲ್ಲಿ ಹೆಬ್ಬಾರ್ ವರ್ಚಸ್ಸನ್ನ ಕಡಿಮೆಗೊಳಿಸುವುದು ಕಾಂಗ್ರೆಸ್ ನಾಯಕರ ಪ್ಲಾನ್. ಈ ನಡುವೆ ಕಾರವಾರ ಶಾಸಕ ಸತೀಶ್ ಸೈಲ್ ಕೂಡ ಕಾರವಾರ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಬಿಜೆಪಿಯ ಬೆಂಬಲಿಗರೊಂದಿಗೆ ಸಚಿವ ಮಂಕಾಳು ವೈದ್ಯ ಶಾಸಕ ಶಿವರಾಮ್ ಹೆಬ್ಬಾರರನ್ನು ಕಟ್ಟಿಹಾಕಲು ಟಕ್ಕರ್ ನೀಡುತ್ತಿದ್ದಾರೆ. ಆದರೆ ಮತದಾರರ ಒಲವು ಯಾವ ಕಡೆ ಇದೆ ಎನ್ನುವುದು ಇಂಪಾರ್ಟೆಂಟ್. ಒಟ್ಟಾರೆ ನಾಳೆ ನಡೆಯುವ ಕೆಡಿಸಿಸಿ ಬ್ಯಾಂಕ್ ಹೈ ವೋಲ್ಟೇಜ್ ಚುನಾವಣೆ ಮೇಲೆ ಎಲ್ಲರ ಚಿತ್ತ ಇದ್ದು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗಲಿದೆ. ಮುಂದಿನ ದಿನಗಳಲ್ಲಿ ಹೆಬ್ಬಾರ್ ಅಧ್ಯಕ್ಷ ಸ್ಥಾನಕ್ಕೇರುತ್ತಾರಾ ಅಥವಾ ನೂತನ ಅಧ್ಯಕ್ಷರಾಗಿ ಮಂಕಾಳು ವೈದ್ಯ ಪಟ್ಟ ಅಲಂಕರಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Sirsi.